ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಜಿಯಾಉದ್ದೀನ್ ಬರನಿಯು ರಚಿಸಿದ ಗ್ರಂಥ ಯಾವುದು? ತಾರೀಖ್ ಇ ಫಿರೋಜ್ ಶಾಹಿ. ಎರಡನೇ ಪ್ರಶ್ನೆ, ಕನ್ನಡ ರಾಜ್ಯ ರಮಾರಮಣವನ್ನು ರಚಿಸಿದವರು? ಶ್ರೀಕೃಷ್ಣದೇವರಾಯ. ಮೂರನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜ ಲಾಂಛನ ಯಾವುದು? ವರಾಹ. ನಾಲ್ಕನೇ ಪ್ರಶ್ನೆ, ಸಾಳುವ ವಂಶದ ನರಸಿಂಹನು ಮರಣ ಹೊಂದಿದ್ದು ಕ್ರಿಸ್ತಶಕ 1493ರಲ್ಲಿ. ಐದನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಕುಲದೇವರು ಯಾರು? ಶ್ರೀ ವಿರೂಪಾಕ್ಷ. ಆರನೇ ಪ್ರಶ್ನೆ, ಆಂಧ್ರ ಭೋಜ ಎಂಬ ಬಿರುದು ಪಡೆದ ಅರಸ ಯಾರು? ಕೃಷ್ಣದೇವರಾಯ. ಏಳನೇ ಪ್ರಶ್ನೆ, ರಕ್ಕಸ ತಂಗಡಿ ಯುದ್ಧ ನಡೆದದ್ದು ಜನವರಿ 23, 1565ರಲ್ಲಿ. ಎಂಟನೇ ಪ್ರಶ್ನೆ, ರಾಜನು ಧರ್ಮದ ಕಡೆಗೆ ಒಂದು ಕಣ್ಣನ್ನಿಟ್ಟೇ ಆಳಬೇಕು ಹೇಳಿದವರು? ಕೃಷ್ಣದೇವರಾಯ. ಒಂಬತ್ತನೇ ಪ್ರಶ್ನೆ, ವಿಜಯನಗರದ ಪ್ರಾಂತ್ಯಾಧಿಕಾರಿಗಳನ್ನು ಹೀಗೆ ಎನ್ನುತ್ತಿದ್ದರು: ಮಹಾಮಂಡಲೇಶ್ವರ. 10ನೇ ಪ್ರಶ್ನೆ, ಕೃಷ್ಣದೇವರಾಯನ ಸಹೋದರನ ಹೆಸರು? ಅಚ್ಯುತರಾಯ. 11ನೇ ಪ್ರಶ್ನೆ, ಸಾವಿರ ಕಂಬದ ಬಸದಿ ತ್ರಿಭುವನ ಚೂಡಾಮಣಿ ಇರುವುದು ಎಲ್ಲಿ? ಮೂಡಬಿದರೆಯಲ್ಲಿ. 12ನೇ ಪ್ರಶ್ನೆ, ಕೃಷ್ಣದೇವರಾಯನು ಉದಯಗಿರಿ ಕೋಟೆಯನ್ನು ಆಕ್ರಮಿಸಿದ್ದು ಕ್ರಿಸ್ತಶಕ 1513ರಲ್ಲಿ. 13ನೇ ಪ್ರಶ್ನೆ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ ಪೋರ್ಚುಗೀಸ್ ಪ್ರವಾಸಿಗಳು ಯಾರು? ಪಾಯಸ್ ಮತ್ತು ಬರ್ಬೋಜ್. 14ನೇ ಪ್ರಶ್ನೆ, ಕೃಷ್ಣದೇವರಾಯನ ಅಮುಕ್ತ ಮೌಲ್ಯ ಕೃತಿ ಯಾವ ಭಾಷೆಯಲ್ಲಿದೆ? ತೆಲುಗು. 15ನೇ ಪ್ರಶ್ನೆ, ಕೃಷ್ಣದೇವರಾಯನ ಪ್ರಸಿದ್ಧ ಸಂಸ್ಕೃತ ಭಾಷೆಯ ನಾಟಕ ಯಾವುದು? ಜಾಂಬವತಿ ಕಲ್ಯಾಣ. 16ನೇ ಪ್ರಶ್ನೆ, ಕೃಷ್ಣದೇವರಾಯನ ಆಸ್ಥಾನದ ಪ್ರಮುಖ ತೆಲುಗು ಕವಿಗಳು ಯಾರು? ಅಲ್ಲಸ್ವಾಮಿ ಪೆದ್ದನ್ನ, ತೆನಾಲಿ ರಾಮಕೃಷ್ಣ ಮತ್ತು ನಂದಿ ತಿಮ್ಮಣ್ಣ. 17ನೇ ಪ್ರಶ್ನೆ, ಕೇರಳ ಮತ್ತು ಶ್ರೀಲಂಕಾದಿಂದ ಕಪ್ಪ ಕಾಣಿಕೆ ವಸೂಲಿ ಮಾಡಿದ ವಿಜಯನಗರದ ಸೇನಾಧಿಪತಿ ಹೆಸರು? ಲಕ್ಕಣ್ಣ ದಂಡೇಶ್. 18ನೇ ಪ್ರಶ್ನೆ, ಕೃಷ್ಣದೇವರಾಯನು ಎಷ್ಟರಲ್ಲಿ ಮರಣ ಹೊಂದಿದನು? ಕ್ರಿಸ್ತಶಕ 1529ರಲ್ಲಿ. 19ನೇ ಪ್ರಶ್ನೆ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಹೊಂದಿದವರು ಯಾರು? ಶ್ರೀಕೃಷ್ಣದೇವರಾಯ. 20ನೇ ಪ್ರಶ್ನೆ, ಕರ್ನಾಟಕ ಸಂಗೀತ ಹುಟ್ಟಿದ್ದು ಯಾರ ಕಾಲದಲ್ಲಿ? ವಿಜಯನಗರ ಕಾಲದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.